ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವನಗೌಡ ಜಿ ಪಾಟೀಲ್. ನಾನು ಯೋಗ ಶಿಕ್ಷಕ. ಜೊತೆಗೆ ನಮ್ಮದು ಎತ್ತಿನ ಗಾಣವನ್ನು ಮಾಡಿದ್ದೀವಿ, ಜನಕ್ಕೆ ಆರೋಗ್ಯ ಕೊಡಬೇಕು ಅಂತಂಥೇಳಿ. ಜೊತೆಗೆ ಸಮಾಜ ಸೇವಕರಾಗಿ ಒಂದು ಸ್ವಸ್ಥ ಸಮಾಜ ನಿರ್ಮಾಣ ಮಾಡೋದಕ್ಕೆ ನಮ್ಮ ಕೈಲಾಗೋ ಅಳಿಲು ಸೇವೆ ಮಾಡ್ತಾಯಿದ್ದೀವಿ. ಇವತ್ತು ಈ ವಿಡಿಯೋ ಮಾಡ್ತಿರೋ ಮೂಲ ಉದ್ದೇಶ ಏನಂತಂದರೆ, ಬೆಂಗಳೂರಲ್ಲಿರುವಂಥ ಯೂನಿವರ್ಸಿಟಿನಲ್ಲಿ ಇವತ್ತು ಭಾಳಷ್ಟು ಅಕ್ರಮಗಳಿಂದ ನಾವು ಇವತ್ತು ಭಾಳಷ್ಟು ಜಾಗ ಕಳ್ಕೊಂಡಿದ್ದೀವಿ. ಭಾಳಷ್ಟು ಗಿಡ ಮರಗಳು ಕಡ್ದಿದ್ದಾರೆ, ಭಾಳಷ್ಟು ಹಾಳಾಗ್ತಿದೆ. ಬಟ್ ಅದನ್ನು ಉಳಿಸ್ಬೇಕು ಅಂಥೇಳಿ ನಮ್ಮ ರೇಣುಕಾ ಪ್ರಸಾದ್ ಅವರು ಇಲ್ಲೇ ಯೂನಿವರ್ಸಿಟಿನಲ್ಲಿ ಅವರು ಅದೇನು ಪ್ರೊಫೆಸರ್ ಆಗಿದ್ದವರು ರಿಟೈರ್ಡ್ ಆಗಿದ್ದಾರೆ. ಇವತ್ತು ಎಷ್ಟೊಂದು ಜಿಯೋ ಪಾರ್ಕ್ ಅಂತ ಮಾಡಿ ಇಲ್ಲಿ, ಸಾರಿ, ಬಯೋ ಪಾರ್ಕ್ ಅಂತ ಮಾಡಿ ಭಾಳಷ್ಟು ಇಲ್ಲಿ ಉಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವತ್ತು ಅವ್ರು ಇರೋದ್ರಿಂದ ಇಷ್ಟೆಲ್ಲ ಇದೆ. ಬಟ್ ಈಗ ನಾವು ಅವ್ರನ್ನೂ ಕಳ್ಕೊಂಡ್ರೆ ಮುಂದೆ ಕಷ್ಟ ಆಗುತ್ತೆ. ಅವ್ರಿಗೆ ಬಲಪಡಿಸೋದಕ್ಕೆ ಎಲ್ಲ ಸಂಘಟನೆಗಳು, ಈಗ ಸ್ವಯಂ ಜಾಗೃತಿ ಅವರು ಮಾಡ್ತಾ ಇದ್ದಾರೆ, ಸ್ವಯಂ ಜಾಗೃತಿ ತಂಡ, ಹಾಗೆ JVS ತಂಡ ಮತ್ತು ಹಿರಿಯ ನಾಗರಿಕರು ಸುಮಾರು ಜನ ಇಲ್ಲಿ ಬಂದು ಬೆಂಬಲಿಸ್ತಾ ಇದ್ದಾರೆ. ಹಾಗಾಗಿ ನಿಮ್ಗೆಲ್ಲರಿಗೂ ಕೇಳ್ಕೊತ ಇರೋದು, ಸಾರ್ವಜನಿಕರಿಗೆ ದಯವಿಟ್ಟು ಇದು ಬನ್ನಿ. ಎಲ್ಲ ಅಂತಂದರೆ ಈಗ ಬೆಂಗಳೂರಿಗೆ ಮೂಲವಾಗಿರೋದು ಆಕ್ಸಿಜನ್ ಪಾಯಿಂಟ್ ಇದು. ಎಲ್ಲರ ಹೋರಾಟದ ಪ್ರತಿಫಲವಾಗಿ ಇಲ್ಲಿ ಸ್ಕೈ ಡೆಕ್ ಮಾಡೋದು ಕ್ಯಾನ್ಸಲ್ ಆಯಿತು. ಒಗ್ಗಟ್ಟಿನಿಂದ ಬಂದಾಗ ಭಾಳಷ್ಟು ನಾವು ಏನು ಸಮಾಜಕ್ಕೆ ಕೊಡುಗೆಯನ್ನು ಕೊಡ್ಬೋದು. ಒಬ್ಬರೇ ಎಲ್ಲನೂ ಮಾಡೋಕ್ಕಾಗಲ್ಲ, ಸಂಘದಲ್ಲಿ ಎಲ್ಲ ಸೇರಿದಾಗ ಮಾತ್ರ ಆ ಶಕ್ತಿ ಬರ್ತದೆ. ಸೊ ಹಾಗಾಗಿ ದಯವಿಟ್ಟು ಈ ಯೂನಿವರ್ಸಿಟಿ ಉಳಿಸೋದಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು ಅಂತ ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತಾ ಇದ್ದೀವಿ. ಧನ್ಯವಾದ.